ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ತೃತೀಯ ಸ್ಕಂದದಲ್ಲಿ ಶರೀರದಲ್ಲಿಯೂ ಮನೆಯಲ್ಲಿಯೂ ಆಸಕ್ತರಾದ ಮನುಷ್ಯರು ಹೊಂದುವ ಅಧೋಗತಿಯ ವರ್ಣನೆ ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಕಪಿಲ ಭಗವಂತನು ತನ್ನ ತಾಯಿಯಾದ ದೇವಹೂತಿಗೆ ಹೇಳುತ್ತಾನೆ, ತಸ್ಮೈ ತಸ್ಯ ಜನೋ ನೂನಂ ನಾಯಂ ವೇದೋರು ವಿಕ್ರಮಂ ಕಾಲ್ಯಮಾನೋಪಿ ಬಲಿನೋ ವಾಯೋರಿವ ಘನಾವಲಿಹಿ. ಅಮ್ಮ, ಪ್ರಬಲವಾದ ಬಿರುಗಾಳಿಯಿಂದ ಹೊಡೆದುಕೊಂಡು ಹೋಗುತ್ತಿರುವ ಮೇಘ ಸಮೂಹವು ಗಾಳಿಯ ಬಲವನ್ನು ಅರಿಯದಷ್ಟೇ. ಹಾಗೆಯೇ ಈ ಜೀವವೂ ಕೂಡ ಬಲಶಾಲಿಯಾಗಿರುವ ಕಾಲದ ಪ್ರೇರಣೆಯಿಂದ ಬೇರೆ ಬೇರೆ ಅವಸ್ಥೆಗಳಲ್ಲೂ ಬೇರೆ ಬೇರೆ ಯೋನಿಗಳಲ್ಲೂ ಅಲೆದಾಡಿಸಲ್ಪಡುತ್ತಾ ಅದರ ಪ್ರಬಲವಾದ ಪರಾಕ್ರಮವನ್ನು ನಿಜವಾಗಿಯೂ ತಿಳಿಯುವುದಿಲ್ಲ. ಜೀವವು ಸುಖವನ್ನು ಪಡೆಯುವ ಬಯಕೆಯಿಂದ ದುಃಖವನ್ನು ಸಹಿಸುತ್ತಾ ಕಷ್ಟಪಟ್ಟು ಯಾವ ಯಾವ ಪದಾರ್ಥಗಳನ್ನು ಗಳಿಸುತ್ತದೆಯೋ ಅವನ್ನೆಲ್ಲ ಈ ಕಾಲರೂಪಿಯಾದ ಭಗವಂತನು ನಾಶಪಡಿಸಿ ಈ ಜೀವಕ್ಕೆ ಮಹಾಶೋಕವನ್ನು ತರುತ್ತಾನೆ. ಮಂದಮತಿಯಾದ ಜೀವನು ಇದರಿಂದ ಏತಕ್ಕೆ ದುಃಖ ವಶನಾಗುತ್ತಾನೆ ಎಂದರೆ, ಈ ಅನಿತ್ಯವಾದ ಶರೀರವನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಮನೆ, ಮಠ, ಹೊಲ, ಗದ್ದೆ, ಹಣ, ಭೂಮಿ, ಕಾಣಿ ಮುಂತಾದವುಗಳನ್ನು ಮೋಹದಿಂದ ನಿತ್ಯವೆಂದು ಭಾವಿಸುವುದರಿಂದ ತಾನು ಯಾವ ಯಾವ ಯೋನಿಗಳಿಗೆ ಹೋಗುತ್ತಾನೆಯೋ ಅವುಗಳಲ್ಲಿಯೇ ರಮಿಸುತ್ತಾ ಈತನು ಅವುಗಳಲ್ಲಿ ವೈರಾಗ್ಯವನ್ನು ಪಡೆಯುವುದೇ ಇಲ್ಲ. ಶ್ರೀ ಭಗವಂತನ ಮಾಯೆಯು ಈತನನ್ನು ಎಷ್ಟರ ಮಟ್ಟಿಗೆ ಮರಳು ಮಾಡುತ್ತದೆ ಎಂದರೆ, ಈತನು ಕರ್ಮ ಪರವಶನಾಗಿ ನರಕ ಸಂಬಂಧವಾದ ಯೋನಿಗಳಲ್ಲಿ ಹುಟ್ಟಿದರೂ ಅಲ್ಲಿರುವ ಅಸಹ್ಯ ಪದಾರ್ಥಗಳ ಭೋಗಗಳಲ್ಲಿ ಸುಖವಿದೆ ಎಂದು ತಿಳಿಯುತ್ತಾ ಅವನ್ನು ಬಿಡಲು ಬಯಸುವುದಿಲ್ಲ. ಈ ಮೂರ್ಖನು ತನ್ನ ಶರೀರ, ಮಡದಿ, ಮಕ್ಕಳು, ಮನೆ, ಮಠ, ಪಶುಗಳು, ಸಂಪತ್ತುಗಳು ಮತ್ತು ನೆಂಟರಿಷ್ಟರು ಇವರಲ್ಲಿ ಹೆಚ್ಚು ಆಸಕ್ತನಾಗಿ ಅವರ ವಿಷಯದಲ್ಲಿ ನಾನಾ ಮನೋರಥಗಳನ್ನು ಹೃದಯದಲ್ಲಿ ಬೆಳೆಸಿಕೊಳ್ಳುತ್ತಾ ತನ್ನನ್ನು ಮಹಾಭಾಗ್ಯಶಾಲಿ ಎಂದು ಭಾವಿಸಿಕೊಳ್ಳುವನು. ಅವರನ್ನು ಸಾಕಿ ಸಲಹುವ ಚಿಂತೆಯಿಂದ ಈತನ ಅಂಗ ಉಪಾಂಗಗಳೆಲ್ಲವೂ ಉರಿದು ಹೋಗುತ್ತಿರುತ್ತದೆ. ಆದರೂ ಹೃದಯವು ದುಷ್ಟ ವಾಸನೆಗಳಿಂದ ದೂಷಿತವಾಗಿರುವುದರಿಂದ ಈ ತಿಳಿಗೇಡಿಯು ಅವರಿಗೋಸ್ಕರವೇ ಬಗೆ ಬಗೆಯ ಪಾಪಗಳನ್ನು ಮಾಡುತ್ತಿರುವನು. ಕುಲಟೆಯರು ಏಕಾಂತದಲ್ಲಿ ತೋರಿಸುವ ಕಪಟ ಪ್ರೇಮದಲ್ಲೂ ಶಿಶುಗಳ ಮುದ್ದು ಮಾತುಗಳಲ್ಲೂ ಮನಸ್ಸು ಮತ್ತು ಇಂದ್ರಿಯಗಳು ಸಿಕ್ಕಿಹಾಕಿಕೊಳ್ಳುವುದರಿಂದ ಈ ಗೃಹಸ್ಥನು ಗೃಹಕ್ಕೆ ಸಂಬಂಧಪಟ್ಟ ದುಃಖ ಪ್ರಧಾನವಾದ ಕಪಟ ಕರ್ಮಗಳಲ್ಲಿ ಸ್ವಲ್ಪವಾದರೂ ಅಲಸಿಕೆಯಿಲ್ಲದೆ ನಿರತನಾಗಿರುತ್ತಾನೆ. ಈ ನಡುವೆ ತಾನು ಅನುಭವಿಸುತ್ತಿರುವ ದುಃಖಗಳಲ್ಲಿ ಯಾವುದಾದರೂ ಒಂದಕ್ಕೆ ಪ್ರತೀಕಾರ ಮಾಡಲು ತನಗೆ ಸಾಧ್ಯವಾದಲ್ಲಿ ಅದನ್ನೇ ಸುಖವೆಂದು ಭ್ರಮಿಸುವನು. ಭಯಂಕರವಾದ ಹಿಂಸಾವೃತ್ತಿಯನ್ನು ಅವಲಂಬಿಸಿ ಎಲ್ಲೆಲ್ಲಿಂದಲೋ ಹಣವನ್ನು ಸಂಗ್ರಹಿಸಿ ಯಾರನ್ನು ಸಾಕುವುದರಿಂದ ತಾನೇ ನರಕಕ್ಕೆ ಬೀಳಬೇಕಾಗುವುದೋ ಅಂತಹ ಜನರನ್ನೇ ಸಾಕುವನು.
ಅವರು ತಿಂದು ಕುಡಿದು ಮಿಕ್ಕಿದ್ದನ್ನು ತಾನು ಸೇವಿಸುವನು. ಮತ್ತೆ ಮತ್ತೆ ಪ್ರಯತ್ನ ಮಾಡಿದರೂ ಜೀವನದ ವೃತ್ತಿಯು ಸಿಕ್ಕದಿದ್ದರೆ ಲೋಭದಿಂದ ಧೃತಿಗೆಟ್ಟು ಮತ್ತೊಬ್ಬರ ಹಣವನ್ನು ಕಸಿದುಕೊಳ್ಳಲು ಆಸೆ ಪಡುವನು. ದುರದೃಷ್ಟದಿಂದ ತನ್ನ ಯಾವ ಪ್ರಯತ್ನವೂ ಈಡೇರದಿದ್ದರೆ ಈ ಮೂರ್ಖನು ದರಿದ್ರನಾಗಿ ಕುಟುಂಬವನ್ನು ಸಾಕಿ ಸಲಹಲು ಅಸಮರ್ಥನಾಗಿ ಅತಿ ದೈನ್ಯದಿಂದ ಕಳವಳಪಡುತ್ತಾ ನಿಟ್ಟುಸಿರು ಬಿಡುವನು. ಈತನು ಹೀಗೆ ತಮ್ಮನ್ನು ಸಾಕಿ ಸಲಹುವ ವಿಷಯದಲ್ಲಿ ಅಸಮರ್ಥನಾಗಿರುವುದನ್ನು ಕಂಡು ಈತನ ಹೆಂಡಿರು ಮಕ್ಕಳೇ ಮುಂತಾದವರು ಈತನ ವಿಷಯದಲ್ಲಿ ಹಿಂದಿನಂತೆ ಆದರವನ್ನು ತೋರಿಸುವುದಿಲ್ಲ. ಬೇಸಾಯಗಾರನು ಮುದಿಯಾದ ಎತ್ತನ್ನು ಉಪೇಕ್ಷಿಸುವಂತೆ ಈತನಲ್ಲಿ ತಿರಸ್ಕಾರವನ್ನೇ ತೋರುತ್ತಾರೆ. ಇಷ್ಟಾದರೂ ಈತನಿಗೆ ಸಂಸಾರದಲ್ಲಿ ವೈರಾಗ್ಯ ಉಂಟಾಗುವುದಿಲ್ಲ. ಈತನು ಹಿಂದೆ ಯಾರನ್ನು ಸಾಕಿದ್ದನೋ ಅವರೇ ಈಗ ಈತನನ್ನು ಸಾಕುವರು. ಮುಪ್ಪಿನ ಕಾರಣ ಈತನ ದೇಹವು ವಿಕಾರ ಹೊಂದುವುದು, ಶರೀರವು ರೋಗಗ್ರಸ್ತವಾಗುವುದು, ಜಠರಾಗ್ನಿಯು ಬಲಗೊಂದುವುದು. ಅಜೀರ್ಣದ ಕಾರಣ ಆಹಾರ ಮತ್ತು ಪುರುಷಾರ್ಥ ಎರಡೂ ಕಡಿಮೆಯಾಗುವುದು. ಸಾವಿಗೆ ಅಭಿಮುಖನಾಗಿ ಮನೆಯಲ್ಲಿ ಬಿದ್ದುಕೊಂಡಿದ್ದು ಹೆಂಡತಿ ಮಕ್ಕಳೇ ಮುಂತಾದವರನ್ನು ತಿರಸ್ಕಾರ ಪೂರ್ವಕವಾಗಿ ತಂದುಕೊಡುವ ಹೆಂಡತಿ ಮಕ್ಕಳೇ ಮುಂತಾದವರು ತಿರಸ್ಕಾರ ಪೂರ್ವಕವಾಗಿ ತಂದುಕೊಡುವ ಚೂರು ಪಾರನ್ನೇ ತಿನ್ನುತ್ತಾ ನಾಯಿಯಂತೆ ಜೀವನವನ್ನು ಕಳೆಯುವನು. ಸಾವಿನ ಸಮಯವು ಸಮೀಪಿಸಿದಾಗ ವಾಯುವಿನ ಮೇಲುಸಿರಿನಿಂದ ಈತನ ಕಣ್ಣಾಲೆಗಳು ಮೇಲೇಳುವವು, ಉಸಿರಾಟದ ಚೀಲಗಳು ಕಫದಿಂದ ಕಟ್ಟಿ ಹೋಗುವವು. ಕೆಮ್ಮುವುದಕ್ಕೂ ಮತ್ತು ಉಸಿರಾಡುವುದಕ್ಕೂ ತುಂಬಾ ಕಷ್ಟವಾಗುವುದು. ಕಫವು ಹೆಚ್ಚುವುದರಿಂದ ಗಂಟಲು ಗೊರಗುಟ್ಟತೊಡಗುವುದು. ಹಾಗೆ ಬಿದ್ದುಕೊಂಡಿರುವ ಈತನ ಸುತ್ತಲೂ ದುಃಖಪೀಡಿತನಾದ ನೆಂಟರಿಷ್ಟರು ನೆರೆಯುವರು. ಆದರೆ ಮೃತ್ಯುಪಾಶಕ್ಕೆ ಸಿಲುಕಿಕೊಂಡಿರುವುದರಿಂದ ಅವರು ಕರೆದರೂ ಈತನು ಮಾತನಾಡಲಾರನು. ಹೀಗೆ ಇಂದ್ರಿಯಗಳನ್ನು ಜಯಿಸದೆ ನಿರಂತರವಾಗಿ ಕುಟುಂಬದ ಪೋಷಣೆಯಲ್ಲೇ ಆಸಕ್ತನಾಗಿರುವ ಮನುಷ್ಯನು ಅಳುತ್ತಾ ಗೋಳಾಡುವ ಸ್ವಜನರ ನಡುವೆ ಕಡು ಪೀಡೆಯಿಂದ ನರಳುತ್ತಾ ಪ್ರಜ್ಞೆ ತಪ್ಪಿ ಮರಣವನ್ನಪ್ಪುವನು. ಆ ಸಮಯದಲ್ಲಿ ತನ್ನನ್ನು ಎಳೆದೊಯ್ಯಲು ಬರುವ ಅತಿಭಯಂಕರರಾದ ಸಿಟ್ಟೇರಿದ ಕಣ್ಣುಗಳುಳ್ಳ ಇಬ್ಬರು ಯಮದೂತರನ್ನು ಕಂಡು ಭಯದಿಂದ ಮಲಮೂತ್ರಗಳನ್ನು ವಿಸರ್ಜನೆ ಮಾಡುವನು. ಆ ಯಮದೂತರು ಆತನನ್ನು ಯಾತನಾ ದೇಹದೊಳಕ್ಕೆ ಹಾಕಿ ರಾಜಭಟರು ಅಪರಾಧಿಯನ್ನು ಎಳೆದೊಯ್ಯುವಂತೆ ಕೊರಳಿಗೆ ಪಾಶವನ್ನು ಹಾಕಿ ಬಲಾತ್ಕಾರದಿಂದ ಯಮಲೋಕಕ್ಕೆ ದೂರ ಯಾತ್ರಿಕನನ್ನಾಗಿ ಎಳೆದುಕೊಂಡು ಹೋಗುವರು. ಅವರ ಬೆದರಿಕೆಗಳಿಂದ ಆತನ ಹೃದಯವು ಒಡೆದು ದೇಹವು ನಡುಗತೊಡಗುವುದು. ದಾರಿಯಲ್ಲಿ ಆತನನ್ನು ನಾಯಿಗಳು ಕಚ್ಚಿ ಕೀಳುತ್ತಾ ತಿನ್ನುವವು. ಆಗ ಆತನು ತನ್ನ ಪಾಪಗಳನ್ನು ನೆನೆಯುತ್ತಾ ಕಳವಳದಿಂದ ಬಸವಳಿಯುವನು. ಹಸಿವು ಬಾಯಾರಿಕೆಗಳು ಆತನನ್ನು ಸಂತಾಪಪಡಿಸುವವು. ಉರಿಯುತ್ತಿರುವ ಕಾಡುಗಿಚ್ಚಿನ ಜ್ವಾಲೆಗಳಿಂದ ಸುಟ್ಟು ಹೋಗತೊಡಗುವನು. ಹಸಿವು ಬಾಯಾರಿಕೆಗಳಿಂದ ಬಳಲಿ ಬೆಂಡಾಗಿ ಸೂರ್ಯನೇನು, ಕಾಡುಗಿಚ್ಚೇನು, ಸುಡುಗಾಳಿಯೇನು, ಇವುಗಳ ಜ್ವಾಲಾ ತರಂಗಗಳಿಂದ ಸುಟ್ಟು ಹೋಗುತ್ತಾ ನೀರು ನೆರಳುಗಳಿಲ್ಲದ ಕಾದ ಮರಳಿನ ದಾರಿಯಲ್ಲಿ ಪ್ರಯಾಣ ಮಾಡಬೇಕಾಗುವುದು. ನಡೆಯಲು ಶಕ್ತಿಯಿಲ್ಲದಿದ್ದರೂ ಯಮದೂತರು ಬೆನ್ನಿನ ಮೇಲೆ ಚಾವಟಿಯ ಏಟುಗಳ ಮಳೆಯನ್ನೇ ಸುರಿಸುವುದರಿಂದ ಅತಿ ಕಷ್ಟದಿಂದಲಾದರೂ ಮುಂದೆ ಹೋಗಲೇಬೇಕಾಗುವುದು. ಅಲ್ಲಲ್ಲಿ ಬಳಲಿಕೆಯಿಂದ ಏಳುತ್ತಾ ಬೀಳುತ್ತಾ ಮೂರ್ಛೆ ಬೀಳುತ್ತಿದ್ದರೂ ಜ್ಞಾನ ಬಂದ ಮೇಲೆ ಎದ್ದು ಆತನು ಮುಂದುವರಿಯಬೇಕಾಗುವುದು. ಹೀಗೆ ಅತಿ ಕಷ್ಟಕರವಾದ ದಾರಿಯಲ್ಲಿ ಯಮದೂತರು ಆತನನ್ನು ಶೀಘ್ರವಾಗಿ ಯಮಲೋಕಕ್ಕೆ ಒಯ್ಯುವರು. ಯಮಲೋಕದ ದಾರಿಯ ಉದ್ದ 99,000 ಯೋಜನಗಳು. ಅಷ್ಟು ಉದ್ದದ ದಾರಿಯಿದ್ದರೂ ಕೇವಲ 2-3 ಮುಹೂರ್ತಗಳಲ್ಲೇ ಆತನು ನರಕಕ್ಕೆ ಸಾಗಿಸಲ್ಪಡುವನು. ಅಲ್ಲಿಯೂ ಆತನು ಬಗೆ ಬಗೆಯ ಯಾತನೆಗಳನ್ನು ಅನುಭವಿಸಬೇಕಾಗುವುದು. ಅಲ್ಲಿ ಆತನ ದೇಹವನ್ನು ಉರಿಯುತ್ತಿರುವ ಕೊಳ್ಳಿಗಳೇ ಮುಂತಾದವುಗಳ ನಡುವೆ ಹಾಕಿ ಉರಿಸಲಾಗುವುದು. ಕೆಲವು ಕಡೆ ತನ್ನ ದೇಹವನ್ನು ತಾನೇ ಕತ್ತರಿಸಿಕೊಂಡು ಅಥವಾ ಇತರರು ಕತ್ತರಿಸಿ ಕೊಡುತ್ತಿರುವಾಗ ಅದನ್ನೇ ತಿನ್ನಬೇಕಾಗುವುದು. ಯಮಪುರಿಯ ನಾಯಿಗಳು ಅಥವಾ ಹದ್ದುಗಳು ಆತನ ದೇಹದ ಕರುಳುಗಳನ್ನು ಕಚ್ಚಿ ಕೀಳುತ್ತವೆ. ಆತನನ್ನು ಹಾವು, ಚೇಳು, ಸೊಳ್ಳೆ ಮತ್ತು ಚಿಗಟ ಮುಂತಾದವುಗಳಿಂದ ಕಚ್ಚಿಸಿ ಹಿಂಸಿಸಲಾಗುತ್ತದೆ. ಆತನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಲಾಗುವುದು. ಆನೆಯ ಕಾಲಿನಿಂದ ತುಳಿಸಲಾಗುವುದು. ಬೆಟ್ಟದ ಶಿಖರಗಳಿಂದ ಕೆಳಕ್ಕೆ ತಳ್ಳಿಸಲಾಗುವುದು. ನೀರಿನ ಹಳ್ಳ ಕೊಳ್ಳಗಳಲ್ಲಿ ಹಾಕಿ ಮುಚ್ಚಲಾಗುವುದು. ಈ ಎಲ್ಲ ಯಾತನೆಗಳನ್ನು ಮತ್ತು ಇದೇ ರೀತಿಯಲ್ಲಿ ತಾಮಿಸ್ರ, ಅಂಧತಾಮಿಸ್ರ ಮತ್ತು ರೌರವಗಳೇ ಮುಂತಾದ ನರಕಗಳ ಇನ್ನೂ ಅನೇಕ ಯಾತನೆಗಳನ್ನು ಜೀವಗಳು ಹೆಂಗಸರಾಗಲಿ ಗಂಡಸರಾಗಲಿ ಪರಸ್ಪರ ದುಷ್ಟವಾದ ಸಂಬಂಧದಿಂದ ಉಂಟಾದ ಪಾಪಗಳ ಫಲವಾಗಿ ಅನುಭವಿಸಲೇಬೇಕಾಗುವುದು. ನರಕದ ಯಾತನೆಗಳನ್ನು ಈ ಲೋಕದಲ್ಲೇ ಕೆಲವರು ಅನುಭವಿಸುತ್ತಾರೆ. ಆದುದರಿಂದ ಸ್ವರ್ಗ ಮತ್ತು ನರಕಗಳು ಇಲ್ಲೇ ಇವೆ ಎಂದು ಕೆಲವರು ಹೇಳುವುದುಂಟು. ಅಮ್ಮ, ಈ ರೀತಿ ಕೇವಲ ತನ್ನ ಕುಟುಂಬವನ್ನು ಅಥವಾ ತನ್ನ ಹೊಟ್ಟೆಯನ್ನು ಬಹಳ ಕಷ್ಟಪಟ್ಟು ಸಾಕುವ ಮನುಷ್ಯನು ಆ ತನ್ನ ಕುಟುಂಬವನ್ನು ಮತ್ತು ದೇಹವನ್ನು ಇಲ್ಲಿಯೇ ಬಿಟ್ಟು ತಾನು ಮಾಡಿದ ಪಾಪಗಳ ಫಲವನ್ನು ಸತ್ತ ನಂತರ ಹೀಗೆ ಅನುಭವಿಸಬೇಕಾಗುವುದು. ತನ್ನ ದೇಹವನ್ನು ಇಲ್ಲಿಯೇ ಬಿಟ್ಟು ಪ್ರಾಣಿಗಳಿಗೆ ದ್ರೋಹವನ್ನು ಎಸಗಿ ಸಂಗ್ರಹಿಸಿದ ಪಾಪರೂಪವಾದ ದಾರಿಯ ಬುತ್ತಿಯನ್ನು ಮಾತ್ರ ಜೊತೆಯಲ್ಲಿ ಎತ್ತಿಕೊಂಡು ಆತನು ಒಬ್ಬಂಟಿಗನಾಗಿಯೇ ನರಕಕ್ಕೆ ಹೋಗಬೇಕಾಗುವುದು. ತನ್ನ ಕುಟುಂಬದವರ ಹೊಟ್ಟೆಯನ್ನು ಹೊರೆಯಲು ತಾನು ಮಾಡಿದ ಅನ್ಯಾಯದ ಫಲವನ್ನು ಆತನು ತಾನೇ ಅನುಭವಿಸಬೇಕಾಗುವುದು. ದೈವದಿಂದ ನಿರ್ದಿಷ್ಟವಾದ ಆ ಪಾಪಗಳ ಫಲವನ್ನು ಆತನು ನರಕದಲ್ಲಿ ಅನುಭವಿಸುತ್ತಾ ತನ್ನ ಸರ್ವಸ್ವವೂ ಕೊಳ್ಳೆ ಹೋಯಿತೇನೋ ಎಂಬಂತೆ ಕಳವಳಕ್ಕೆ ಈಡಾಗುವನು. ಅಧರ್ಮದಿಂದಲೇ ಕುಟುಂಬವನ್ನು ಭರಿಸುವುದರಲ್ಲಿ ಆಸಕ್ತನಾಗಿರುವ ಜೀವನು ನರಕಗಳಲ್ಲಿಯೇ ಮಹಾದ ನರಕವಾದ ಅಂಧತಾಮಿಸ್ರಕ್ಕೆ ಹೋಗುವನು. ಮನುಷ್ಯ ಜನ್ಮವನ್ನು ಪಡೆಯುವುದಕ್ಕೆ ಮೊದಲು ನಾಯಿ ನರಿಗಳೇ ಮುಂತಾದ ಹುಟ್ಟುಗಳಲ್ಲಿ ಯಾವ ಯಾವ ಕಷ್ಟಗಳಿದ್ದವೋ ಅವುಗಳನ್ನು ಕ್ರಮವಾಗಿ ಅನುಭವಿಸಿ ಶುದ್ಧನಾಗಿ ಆತನು ಮತ್ತೆ ಮನುಷ್ಯ ಯೋನಿಯಲ್ಲಿ ಜನಿಸುವನು ಎಂದು ಕಪಿಲ ಮಹಾಮುನಿಗಳು ತಾಯಿ ದೇವಹೂತಿಗೆ ಹೇಳಿದರು ಎಂಬಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ತೃತೀಯ ಸ್ಕಂದದ 30ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.